ಎಲ್ರಿಗೂ ನಮಸ್ಕಾರ. ನಾನು ನನ್ನ ಪಾಪುಗೆ ಅಂತ ಒಂದು ಜುಬ್ಬಾ ಸೆಟ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಅದು ಇವತ್ತು ಬಂದಿತ್ತು. ನನ್ನ ಪಾಪುಗೆ ಅದರಲ್ಲಿ ಏನಿದೆ ಅಂತ ನೋಡೋ ಕ್ಯೂರಿಯಾಸಿಟಿ ಜಾಸ್ತಿನೇ ಇದೆ. ಹಾಗಾಗಿ ಕವರ್ ಓಪನ್ ಮಾಡು ಅಂತ ಸನ್ನೆ ಮಾಡಿ ತೋರಿಸ್ತಿದ್ದ. ಸೊ ಅವ್ನಿಗೆ ಯಾಕೆ ನಿರಾಸೆ ಮಾಡೋದು ಅಂದ್ಬಿಟ್ಟು ಅವನಿಗೋಸ್ಕರ ತಂದಿರೋ ಜುಬ್ಬಾ ಸೆಟ್ನ ತೋರಿಸ್ದೆ. ಡ್ರೆಸ್ನ ಅಪ್ಪಂಗೆ ತೋರಿಸ್ತೀನಿ ಅಂದ್ಬಿಟ್ಟು ಸೀದಾ ಎತ್ಕೊಂಡು ಹೋದ. ಅವ್ನು ಎತ್ಕೊಂಡು ಹೋಗ್ತಿದ್ದಿದ್ದೇ ತಡ. ನನ್ನ ಅಡುಗೆ ಕೆಲಸನ ಶುರು ಮಾಡಿಕೊಂಡೆ. ಹೊರಗಡೆ ಎಲ್ಲ ವಿಪರೀತ ಮಳೆ ಬರ್ತಿದ್ದಿದ್ದ ಕಾರಣ ತುಂಬ ಥಂಡಿ ಇತ್ತು. ಹಾಗಾಗಿ ಹೊರಗಡೆ ಹೋಗಿ ತರಕಾರಿ ಹೆಚ್ಚೋದಕ್ಕಾಗಲಿಲ್ಲ. ಹಾಗಾಗಿ ಮನೆ ಒಳಗೆ ಕುತ್ಕೊಂಡು ಏನೇನು ತರಕಾರಿ ಬೇಕೋ ಎಲ್ಲ ಹಚ್ಕೊತಾ ಇದ್ದೆ. ನಾನಿವತ್ತು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಇದು ನನ್ನ ಫೇವ್ರೆಟ್ ಫುಡ್. ನಾನಿಲ್ಲೊಂದು 1/4 kg beans ಹಾಗೆ 2 ಕ್ಯಾರೆಟ್ನ ಮೀಡಿಯಮ್ ಸೈಜ್ನಲ್ಲಿ ಚಾಪ್ ಮಾಡಿಕೊಂಡು ಒಂದೇ ಒಂದು ಆಲೂಗೆಡ್ಡೆನ ಕೂಡ ಹಚ್ಚಿ ಎತ್ತಿಟ್ಕೊತಾ ಇದ್ದೀನಿ. ಬಿಸಿಬೇಳೆಬಾತ್ಗೆ ಇಂಥದ್ದೇ ತರಕಾರಿ ಹಾಕಬೇಕು ಅಂತಿಲ್ಲ, ಯಾವ ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಈವನ್ ಬೀಟ್ರೂಟ್ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆದರೆ ಆಲೂಗೆಡ್ಡೆ ಕ್ವಾಂಟಿಟಿ ಮಾತ್ರ ಕಮ್ಮಿ ಇರಬೇಕು, ಇಲ್ಲಾಂದರೆ ಬಿಸಿಬೇಳೆಬಾತ್ ಗಟ್ಟಿಯಾಗಿ ದಪ್ಪವಾಗ್ತಾ ಹೋಗುತ್ತೆ. ತರಕಾರಿ ಎಲ್ಲ ಹಚ್ಚಿ ತೊಳೆದು ಎತ್ತಿಟ್ಟು 3/4 ಲೋಟ ಅಷ್ಟು ಹೆಸರು ಬೇಳೆನ ತೊಗೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೇಳೆ ತರಕಾರಿ ಬೇಯೋದಕ್ಕೆ ಮುಂಚೆ ಹೆಸರು ಬೇಳೆನ 3/4 ಲೋಟ ತೊಗೊಂಡಿದ್ವಲ್ಲ, ಅದನ್ನ ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ಒಂದು 5 ನಿಮಿಷ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಫ್ರೈ ಆದಮೇಲೆ ಕುಕ್ಕರ್ಗೆ ಬೇಳೆ ತರಕಾರಿ ಎಲ್ಲ ಸೇರಿಸ್ಬಿಟ್ಟು ಒಂಚೂರು ಅರಿಶಿನ ಎಣ್ಣೆ ಹಾಕಿ 3/4 ಲೋಟ ಹೆಸರು ಬೇಳೆ ಹಾಗೆ ತರಕಾರಿ ತೊಗೊಂಡಿರೋ ಕ್ವಾಂಟಿಟಿಗೆ 3 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು 2 ಗರಿಯಷ್ಟು ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೇಳೆ ತರಕಾರಿನ ಕುಕ್ಕರಲ್ಲಿ ಒಂದು 3 ವಿಷಲಷ್ಟು ಕೂಗಿಸ್ಕೊಂಡ್ರೆ ಬೇಳೆ ಎಲ್ಲ ಸಾಫ್ಟಾಗಿ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಬೆಂದಿರುತ್ತೆ. ಬೇಳೆ ತರಕಾರಿ ಎಲ್ಲ ಬೇಯೋದಕ್ಕೆ ಇಟ್ಮೇಲೆ ಬಿಸಿಬೇಳೆಬಾತ್ಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನಾನಿಲ್ಲಿ ಸ್ವಲ್ಪ ನೀರಿನಲ್ಲಿ ನೆನೆಸಿಡ್ತಾ ಇದ್ದೀನಿ. ಇದಾದಮೇಲೆ ಸಪ್ರೇಟಾಗಿ ಅನ್ನಕ್ಕೆ ಇಡ್ತಾ ಇದ್ದೀನಿ. ಅನ್ನ ಫುಲ್ಲು ಮಿಡ್ಡೆ ಆಗೋ ರೀತಿಯಲ್ಲಿ ಅನ್ನನ ಮಾಡ್ಕೋಬೇಕು. ಅಂದರೆ ನಾನಿಲ್ಲಿ 3/4 ಲೋಟ ಹೆಸರು ಬೇಳೆಗೆ 3/4 ಲೋಟ ಅಷ್ಟೇ ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ 3 ಗ್ಲಾಸಷ್ಟು ನೀರನ್ನು ಮರಳಿಸ್ಕೊಂಡು ಅದಕ್ಕೆ ತೊಳೆದಿರೋ ಅಕ್ಕಿನ ಸೇರಿಸ್ಕೊಂಡು ಬೇಯೋದಕ್ಕಿಟ್ಟಿದ್ದೀನಿ. ಈಗ ಈ ಗ್ಯಾಪಲ್ಲಿ ಅಂದರೆ ಬೇಳೆ ತರಕಾರಿ ಬೆಂದು ಕೂಲಾಗೋ ಗ್ಯಾಪಲ್ಲಿ ಮತ್ತು ಅನ್ನ ಆಗೋ ಗ್ಯಾಪಲ್ಲಿ ಒಂದು ಕ್ಯಾಪ್ಸಿಕಮ್ಮು ಹಾಗೆ 2 ಮೀಡಿಯಮ್ ಸೈಜ್ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಅಥವಾ ಮೀಡಿಯಮ್ ಸೈಜ್ನಲ್ಲಿ ಚಾಪ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಕುಕ್ಕರ್ ಕೂಡ ಕೂಲಾಗಿತ್ತು. ಈಗ ನೀವೇ ನೋಡ್ಬೋದು, ಬೇಳೆ ತರಕಾರಿ ಎಲ್ಲ 3 ವಿಷಲ್ ಕೂಗ್ಸಿದ್ದಕ್ಕೆ ಫುಲ್ಲು ಸಾಫ್ಟಾಗಿ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಪರ್ಫೆಕ್ಟ್ ಅದಕ್ಕೆ ಬಂದಿದೆ. ಇನ್ನು ಬಿಸಿಬೇಳೆಬಾತ್ ಫೈನಲ್ ಸ್ಟೆಪ್ಪಲ್ಲಿದ್ದೀವಿ, ಅಂದರೆ ಒಗ್ಗರಣೆ ಕೊಟ್ಟರೆ ಆಯಿತು. ನಾನು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ 3 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಶೇಂಗಾ ಬೀಜ ಹಾಗೆಯೇ ಒಂದು 2 ಸ್ಪೂನಷ್ಟು ಗೋಡಂಬಿಗಳನ್ನ ಶೇಂಗಾ ಬೀಜ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸೇರಿಸ್ಕೊಂಡು ಇದೆರಡು ಕಂಪ್ಲೀಟಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿ ಆಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ.
ಇದಾದಮೇಲೆ ಮತ್ತೆ ಎಕ್ಸ್ಟ್ರಾ ಎಣ್ಣೆ ಅಥವಾ ತುಪ್ಪನ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಗ್ಗರಣೆಯಲ್ಲಿ ಎಣ್ಣೆ ಜೊತೆ ಒಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಆಲ್ರೆಡಿ ಕಾದಿತ್ತು, ಹಾಗಾಗಿ ಒಂದು ಸ್ವಲ್ಪ ಸಾಸಿವೆ, ಹಾಗೆಯೇ ನಾನಿಲ್ಲಿ 2 ಒಣಮೆಣಸಿನ್ಕಾಯಿನ ಮುರಿದು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಹಾಗೆಯೇ ಚಾಪ್ ಮಾಡಿ ಇಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಕ್ಯಾಪ್ಸಿಕಮ್ ಫ್ರೈ ಆದಮೇಲೆ 2 ಮೀಡಿಯಮ್ ಸೈಜ್ ಟೊಮೆಟೊ ಚಾಪ್ ಮಾಡಿದ್ದನ್ನ ಕೂಡ ಸೇರಿಸ್ಕೊಂಡು ಅದು ಕೂಡ ಪೂರ್ತಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕು. ಕೆಲವರು ಬಿಸಿಬೇಳೆಬಾತ್ ಮಾಡ್ತಾ ಒಗ್ಗರಣೆಗೆ ಈರುಳ್ಳಿ ಎಲ್ಲ ಸೇರಿಸ್ಕೊತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ನನಗೆ ಈರುಳ್ಳಿ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನಿಲ್ಲಿ ಈರುಳ್ಳಿನ ಸೇರಿಸಿಲ್ಲ. ಟೊಮೆಟೊ ಹಾಗೆ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ 3ರಿಂದ 4 ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ನ ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಮಸಾಲ ಪೌಡ್ರು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದಮೇಲೆ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಯೋಕ್ಕಿಟ್ಟಿದ್ದೀನಿ. ಇದ್ರ ಮಧ್ಯೆ ನಾನಿಲ್ಲಿ ಹುಣಸೆ ಹಣ್ಣಿಗೆ ತಕ್ಕಂತೆ ಬೆಲ್ಲನ ಕೂಡ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಸೇರಿಸಿದ್ರೇ ಚೆನ್ನಾಗಿರೋದು. ಕೆಲವರಿಗೆ ಬೆಲ್ಲ ಇಷ್ಟ ಆಗೋದಿಲ್ಲ, ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಕೋಬೋದು. ಹುಣಸೆ ಹಣ್ಣು ಅಂದರೆ ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಒಂದು ಹದದಲ್ಲಿ ಕುದ್ದ ಮೇಲೆ ಅದಕ್ಕೆ ಬೇಯಿಸಿರೋ ತರಕಾರಿ ಬೇಳೆನ ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಬಿಸಿಬೇಳೆಬಾತ್ ಸಾಂಬಾರು ಮರಳೋವರೆಗೂ ವೆಯ್ಟ್ ಮಾಡಬೇಕು. ಇದು ಮರಳಕ್ಕೆ ಶುರು ಆದಮೇಲೆ ಒಂದು ಸ್ವಲ್ಪ ಸಾಂಬಾರನ್ನ ನಾನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಬಿಸಿಬೇಳೆಬಾತ್ ಮಾಡ್ತಾ ನಮಗೆ ಅಷ್ಟು ಸಾಂಬಾರು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊಂಡು ಆಮೇಲೆ ಅದಕ್ಕೆ ಬೇಯಿಸಿರೋ ಅನ್ನನ ಹಾಕಿ ಚೆನ್ನಾಗಿ ಸಾಂಬಾರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರೆಲ್ಲ ಮಿಕ್ಸ್ ಆದಮೇಲೆ ನಾನಿಲ್ಲಿ 1.5 ಲೋಟ ಅಷ್ಟು ಬಿಸಿ ನೀರನ್ನ ಮರಳಿಸ್ಕೊಂಬಿಟ್ಟು ಅದನ್ನು ಕೂಡ ಬಿಸಿಬೇಳೆಬಾತ್ಗೆ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಸಾಂಬಾರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ಎಷ್ಟೊತ್ತವರೆಗೂ ಇಟ್ಟರೂ ಬಿಸಿಬೇಳೆಬಾತ್ ಗಟ್ಟಿ ಆಗೋದಿಲ್ಲ. ಈಗ ಬಿಸಿಬೇಳೆಬಾತ್ ರೆಡಿ ಆಯಿತು. ರೆಡಿ ಟು ಸರ್ವ್ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.